ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯ ಎರಡನೇ ಹಂತವನ್ನು ಟಾಸ್ಕ್ ರೂಪದಲ್ಲಿ bigboss ನೀಡುತ್ತಿದ್ದಾರೆ.
Bigg Boss Kannada season 11ರ ಎರಡನೇ ಎಪಿಸೋಡಲ್ಲಿ ಏನೆಲ್ಲ ಸೀನ್ಗಳು ಆಯಿತು ಅನ್ನುವಂಥ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇ ದಿನ ಏನೆಲ್ಲ ಆಯಿತು ಅನ್ನುವಂತಹ ವಿಚಾರವನ್ನು ಈಗಾಗಲೇ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಅದರಂತೆಯೇ ಎರಡನೇ ದಿನ ಕೂಡ ಬಿಗ್ ಬಾಸ್ನ ಕಿಚ್ಚು ಮುಂದುವರೆದಿದೆ. ಎರಡನೇ ಎಪಿಸೋಡ್ ಶುರುವಾಗುವಾಗಲೇ Anusha rai ಅವರು ಉಗ್ರಂ ಮಂಜು ನಾಮಿನೇಷನ್ಗೆ ಕೊಟ್ಟಂತಹ ರೀಸನ್ ನೆನಪಿಸಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾರೆ. ಇನ್ನೊಂದು ಕಡೆ ಮನೆ ಮಂದಿ ಅವರನ್ನ ಸಮಾಧಾನ ಪಡಿಸಿರ್ತಾರೆ. ಆ ಕಡೆ ಲಾಯರ್ ಜಗದೀಶ್ ಅವರು ಸ್ವರ್ಗದ ನಿವಾಸಿಗಳಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನುವಂತಹ ಒಂದೊಂದೇ ವಿಚಾರಗಳನ್ನ ನರಕದ ನಿವಾಸಿಗಳಲ್ಲಿ ಚರ್ಚೆ ಮಾಡ್ತಾ ಇರ್ತಾರೆ. ಇದೆಲ್ಲವನ್ನ ಕೇಳಿಸಿಕೊಂಡ Yamuna ಅವರು ಭವ್ಯ ಗೌಡಗೆ ಲಾಯರ್ ಜಗದೀಶ್ ಅವರು ನಮ್ಮ ಬಗ್ಗೆನೇ ನರಕವಾಸಿಗಳಲ್ಲಿ ಆಡ್ಕೊಳ್ತಿದ್ದಾರೆ ಅಂತ ಹೇಳ್ತಾರೆ. ಈ ವಿಷಯದ ಬಗ್ಗೆ ಎಲ್ಲರೂ ಎಚ್ಚರವಾದ ಮೇಲೆ ಸ್ವರ್ಗ ನಿವಾಸಿಗಳು ಚರ್ಚೆ ಮಾಡ್ತಾರೆ. ಲಾಯರ್ ಜಗದೀಶ್ ಅವರ ಬಳಿ ಕೂಡ ಹೇಳ್ತಾರೆ. ಯಾವುದಕ್ಕೂ ಕ್ಯಾರೆ ಅನ್ನದ ಲಾಯರ್ ಜಗದೀಶ್ ಅವರು ಎಲ್ಲದಕ್ಕೂ ಹೂ ಅನ್ನೋ ತರ ಸ್ಮೈಲ್ ಮಾಡ್ತಾ ಇರ್ತಾರೆ. ಲಾಯರ್ ಜಗದೀಶ್ ಅವರು ನರಕವಾಸಿಗಳಿಗೆ ನೀರ್ ಕುಡಿಬೇಕು ಅಂತ ಬಾಟಲ್ ಕೊಟ್ಟಿರ್ತಾರೆ. ಆ ಬಾಟಲ್ ಅನ್ನ ನರಕವಾಸಿಗಳು ಇಟ್ಕೊಂಡು ಸ್ವರ್ಗವಾಸಿಗಳಲ್ಲಿ ನಿಮ್ಮ ಬಾಟಲ್ ನಮ್ ಕಡೆ ಬಂದಿದೆ, ಅದನ್ನ ನಾವು ಬಳಸ್ಕೋತೀವಿ ಅಂತ ಹೇಳ್ತಾರೆ. ಇದೇ ವಿಚಾರವಾಗಿ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಚರ್ಚೆ ಶುರುವಾಗುತ್ತೆ. ಇನ್ನು ಸ್ವರ್ಗವನ್ನ ಕ್ಲೀನ್ ಮಾಡಬೇಕು ಅಂತ ಸ್ವರ್ಗವಾಸಿಗಳೆಲ್ಲ ಸೇರಿ ಶಿಶಿರ್ ಹಾಗೂ Anusha rai ಅವರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಇಬ್ಬರು 1 ಗಂಟೆ ಒಳಗಡೆ ಕೆಲಸವನ್ನ ಫಿನಿಶ್ ಮಾಡ್ಕೊಂಡು ಬರ್ತಾರೆ. ಮತ್ತೊಂದ್ ಕಡೆ ನರಕವಾಸಿಗಳು ವಾಶ್ರೂಮ್ಗೆ ಹೋಗ್ಬೇಕು, ಕೀ ತೆಗೀರಿ ಅಂದಾಗ Bhavya Gowda ಅವರು ನಡೆದುಕೊಂಡ ರೀತಿ ನರಕವಾಸಿಗಳಿಗೆ ಇಷ್ಟ ಆಗೋದಿಲ್ಲ. ಇದೇ ವಿಚಾರವಾಗಿ ಜಗಳ ಆಗುತ್ತೆ. ಅದರಲ್ಲೂ ಶಿಶಿರ್ ಅವರು ವಾಯ್ಸ್ ರೈಸ್ ಮಾಡ್ತಾರೆ. ಇನ್ನೊಂದ್ ಕಡೆ ನರಕವಾಸಿಗಳ ನಡುವೆಯೂ ಜಗಳ ಶುರುವಾಗಿದೆ. ಮಾನಸ ಹಾಗೂ ಚೈತ್ರ ಅವರ ನಡುವೆ ಮಾತಿಗೆ ಮಾತು ಬೆಳೆದಿದೆ. ಮಾನಸ ಅವರು ಧ್ಯಾನ ಮಾಡೋರ ಕಂಡ್ರೆ ನನಗೆ ಸ್ವಲ್ಪ ಡೌಟ್ ಆಗುತ್ತೆ, ಅವರು ಧ್ಯಾನ ಮಾಡ್ತಿದ್ದಾರಾ ಅಥವಾ ನಿದ್ದೆ ಮಾಡ್ತಿದ್ದಾರಾ ಅಂತ ಹೇಳ್ತಾರೆ. ಇದೇ ವಿಚಾರಕ್ಕೆ ಕೋಪಗೊಂಡ ಚೈತ್ರ ಅವರು ಧ್ಯಾನದ ಬಗ್ಗೆ ಆ ರೀತಿಯೆಲ್ಲ ಮಾತನಾಡಬೇಡಿ, ಜ್ಞಾನ ಇಲ್ದಿದ್ರೆ ಮಾತನಾಡ್ಲೇಬಾರ್ದು ಅಂತ ಜಗಳ ಶುರು ಮಾಡ್ಕೊಳ್ತಾರೆ. ಇನ್ನೊಂದ್ ಕಡೆ ಸ್ವರ್ಗ ನಿವಾಸಿಗಳು ಸೇರಿ ನಾವು ಯಾವ ರೀತಿ ಒಗ್ಗಟ್ಟಿಂದ ಇರಬೇಕು ಅನ್ನುವಂತಹ ಒಂದು ವಿಚಾರವನ್ನ ಮಾತನಾಡಿಕೊಳ್ತಿರ್ತಾರೆ. ಆ ಸಮಯದಲ್ಲಿ ತ್ರಿವಿಕ್ರಮ್ ಅವರು ಜಗದೀಶ್ ಅವರಿಗೆ ಈ ಹೆಂಡ್ತಿನೂ ನಗಡಿಸ್ತಾರೆ, ಪಕ್ಕದ ಮನೆ ಹೆಂಡ್ತಿನೂ ನಗಡಿಸ್ತಾರೆ ಅಂತ ತಮಾಷೆ ಮಾಡ್ತಾರೆ. ಅದ್ರ ಜೊತೆ ಐಶ್ವರ್ಯ ಅವರು ಪಕ್ಕದ ಮನೆ ಹೆಂಡತಿಗೆ ಈ ಮನೆಯಿಂದ ಸವಲತ್ತುಗಳನ್ನ ಕೊಡ್ತಾರೆ ಅಂತ ಹೇಳಿ ಮನೆ ಮಂದಿಯೆಲ್ಲ ನಗ್ತಾರೆ. ಇನ್ನು ನರಕದಲ್ಲಿ ಚೈತ್ರ ಅವರು ಶಿಶಿರ್ ಅವರಿಗೆ ಕೈ ರೇಖೆ ನೋಡಿ ಭವಿಷ್ಯ ಹೇಳ್ತಾ ಇರ್ತಾರೆ. ನೀವು 75 ವರ್ಷದವರೆಗೂ ಬದುಕ್ತೀರಾ ಆ್ಯಂಡ್ ನಿಮಗೆ 35-38ರಲ್ಲಿ ಮದುವೆ ಆಗುತ್ತೆ, ನೀವೇನು ಕೋಟಿಗಟ್ಟಲೆ ದುಡಿಯಲ್ಲ, ನಿಮ್ಗೆ ಎಷ್ಟು ಬೇಕು ಜೀವನಕ್ಕೆ ಅಷ್ಟೇ ದುಡಿತೀರಾ ಅಂತ ಹೇಳಿ ಭವಿಷ್ಯ ನುಡಿತಾರೆ. ನರಕದ ಮನೆಯೊಳಗಡೆ ಇದ್ದ ಬಾಟಲ್ ಅನ್ನ ಗೌತಮಿ ಅವರು ಹೋಗಿ ತಂದಿರ್ತಾರೆ. ಇದೇ ವಿಚಾರವಾಗಿ ಗೋಲ್ಡ್ ಸುರೇಶ್ ಅವರು ಸ್ವರ್ಗದ ನಿವಾಸಿಗಳಲ್ಲಿ ಒಳಗಡೆ ಬಂದು ಬಾಟಲ್ ಅನ್ನ ತೆಗೆದುಕೊಂಡು ಹೋಗಿದ್ದಾರೆ, bigboss ಅವ್ರನ್ನ ನರಕಕ್ಕೆ ಕಳಿಸಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಉಗ್ರಂ ಮಂಜು ಹಾಗೂ ಗೋಲ್ಡ್ ಸುರೇಶ್ ಅವರ ನಡುವೆ ಜಗಳ ಬೆಳೆಯುತ್ತೆ. ಆ ಸಮಯದಲ್ಲಿ ಗೌತಮಿ ಅವರು ಕೂಡ ಅಲ್ಲೇ ಇರ್ತಾರೆ. ಇನ್ನು bigboss ಟಾಸ್ಕ್ ಕೂಡ ಶುರು ಆಗುತ್ತೆ. ನರಕದ ಇಬ್ಬರು ನರಕವಾಸಿಗಳು ಆಡಬೇಕು. ಗೆದ್ದವರು ನಾಮಿನೇಟ್ ಮಾಡೋ ಅಧಿಕಾರವನ್ನ ಸ್ವರ್ಗದ ನಿವಾಸಿಗಳಿಗೆ ಒಬ್ಬರಿಗೆ ನೀಡಬೇಕು ಮತ್ತು ಟಾಸ್ಕ್ ಅಲ್ಲಿ ಸೋತವರು ಡೈರೆಕ್ಟ್ ನಾಮಿನೇಟ್ ಆಗ್ತಾರೆ. ಮೊದಲು ಟಾಸ್ಕ್ ಆಡಿದ್ದು ರಂಜಿತ್ ಹಾಗೂ ಶಿಶಿರ್. ಗೆದ್ದ ರಂಜಿತ್ ಅವರು ಅಧಿಕಾರವನ್ನ ಗೌತಮಿ ಅವರಿಗೆ ನೀಡ್ತಾರೆ. ಗೌತಮಿ ಅವರು Yamuna ಹಾಗೂ ಜಗದೀಶ್ ಅವರನ್ನ ನಾಮಿನೇಟ್ ಮಾಡ್ತಾರೆ. ಇನ್ನು ಎರಡನೇ ಹಂತದ ಟಾಸ್ಕ್ ಅಲ್ಲಿ Anusha rai ಹಾಗೂ ಮೋಕ್ಷಿತಾ ಅವರು ಭಾಗವಹಿಸ್ತಾರೆ. ಇದರಲ್ಲಿ ಗೆದ್ದ Anusha rai Yamuna ಅವರಿಗೆ ನಾಮಿನೇಟ್ ಮಾಡೋ ಅಧಿಕಾರ ನೀಡ್ತಾರೆ. Yamuna ಅವರು ಗೌತಮಿ ಹಾಗೂ ಉಗ್ರಂ ಮಂಜು ಅವರನ್ನ ನಾಮಿನೇಟ್ ಮಾಡ್ತಾರೆ. ಮೂರನೇ ಹಂತದ ಟಾಸ್ಕ್ ಅಲ್ಲಿ ಮಾನಸ ಹಾಗೂ ಗೋಲ್ಡ್ ಸುರೇಶ್ ಅವರು ಭಾಗವಹಿಸ್ತಾರೆ. ಟಾಸ್ಕ್ ಗೆದ್ದ ಸುರೇಶ್ ಅವರು ನಾಮಿನೇಟ್ ಮಾಡೋ ಅಧಿಕಾರವನ್ನ ಧರ್ಮ ಕೀರ್ತಿರಾಜ್ ಅವರಿಗೆ ನೀಡ್ತಾರೆ. ಇನ್ನು ಧರ್ಮ ಅವರು ಹಂಸ ಹಾಗೂ Bhavya Gowda ಅವರನ್ನ ನಾಮಿನೇಟ್ ಮಾಡ್ತಾರೆ. ಇನ್ನು Yamuna ಅವರು ಗೌತಮಿಯನ್ನ ನಾಮಿನೇಟ್ ಮಾಡಕ್ಕೆ ಕೊಟ್ಟಂತಹ ರೀಸನ್ ಸರಿಯಾಗಿಲ್ಲ ಅಂತ ಶಿಶಿರ್ ಅವರು Yamuna ಬಳಿ ಜಗಳ ಆಡ್ತಾರೆ. ನರಕದ ವಾಸಿಗಳಲ್ಲಿ ಮಾತನಾಡ್ಲೇಬಾರ್ದಾ, ಅದು ಒಂದು ರೀಸನ ಅಂತ ಹೇಳ್ಬಿಟ್ಟು Yamuna ಹಾಗೂ ಶಿಶಿರ್ ನಡುವೆ ದೊಡ್ಡ ಯುದ್ಧನೇ ನಡೆಯುತ್ತೆ. ಆ ಕಡೆ ಲಾಯರ್ ಜಗದೀಶ್ ಅವರು ಗೌತಮಿ ಬಳಿ ಅವರು ನಾಮಿನೇಟ್ ಅಧಿಕಾರವನ್ನ ಯಾರಿಗೆ ಕೊಡ್ಬೇಕು ಅಂತ ಡಿಸೈಡ್ ಮಾಡಿದ್ದು ನಾನು, ಇದು ಸೀಕ್ರೆಟ್, ಯಾರಿಗೂ ಹೇಳ್ಬೇಡಿ, ಆ ಕಡೆಯಿಂದ ಚೀಟೋದು ನಾನೇ, ಈ ಕಡೆಯಿಂದ ತೊಟ್ಲಲ್ಲಿ ತೂಗ್ಸೋದು ನಾನೇ ಅಂತ ಹೇಳಿ ಇದು ನನ್ನ ಸ್ಟ್ರಾಟಜಿ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಉಗ್ರಂ ಮಂಜು ಅವರು ಮನೆಯ ಸ್ಪರ್ಧಿಗಳನ್ನ ಇಮಿಟೇಟ್ ಮಾಡ್ತಾ ಅವರು ನಡೆಯೋ ಸ್ಟೈಲಿಂದ ಮಾತಾಡೋದು ಹೇಗೆ ಅಂತ ತೋರಿಸ್ತಾ ಮನೆ ಮಂದಿಗೆಲ್ಲ ಎಂಟರ್ಟೈನ್ಮೆಂಟ್ ನೀಡ್ತಾ ಇರ್ತಾರೆ. ಇವಿಷ್ಟು ನಿನ್ನೆ ಎಪಿಸೋಡಲ್ಲಿ ನಾವು ನೋಡಿರುವಂಥದ್ದು. ಮುಂದಿನ ದಿನಗಳಲ್ಲಿ ಯಾವ ರೀತಿ bigboss ತಿರುವು ಪಡೆದುಕೊಳ್ಳುತ್ತೋ ಗೊತ್ತಿಲ್ಲ. ಇದೇ ರೀತಿ bigboss ಪ್ರತಿ ಎಪಿಸೋಡ್ ವಿವರಗಳನ್ನ ನಾವು ನಿಮ್ಮ ಇದೇ filmibeat ಚಾನಲಲ್ಲಿ ನೀಡ್ತಾ ಹೋಗ್ತೀವಿ. So keep watch Filmibeat Kannada.